ನಮಸ್ಕಾರ ಸ್ನೇಹಿತರೆ, ಇವತ್ತು ಒಬ್ಬ ಮೇರು ನಟ, ತಮಿಳಿನ ಮೇರು ನಟ ವಿಜಯಕಾಂತ್ ಅವರು ತೀರ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಒಂದೆರಡು ಮಾತಾಡಬೇಕಾಗಿತ್ತು. ಯಾಕೆಂದರೆ ಹಸಿದವರಿಗೆ ಅನ್ನ ಹಾಕೋದು, ಸೊ ಅವರು ಅದರಲ್ಲಿ ನಂಬರ್ 1 ಅಂತ ಹೇಳ್ಬೋದು. ಯಾಕೆಂದರೆ ನಾವು ಮಠಗಳಲ್ಲಿ ಊಟ ಮಾಡ್ತೀವಿ, ಯಾವುದೋ ಒಂದು ದಿವಸ ಅನ್ನದಾನ ಮಾಡ್ತಾ ಇರ್ತಾರೆ, ಅಲ್ಲೋಗಿ ಊಟ ಮಾಡ್ತೀವಿ. ಬಟ್ ಒಬ್ಬ ವ್ಯಕ್ತಿ, ಒಬ್ಬ ನಟ ಬಂದವರಿಗೆಲ್ಲ ಅವರ ಆಫೀಸ್ನಲ್ಲಿ ಊಟ ಹಾಕ್ತಾರೆ ಅಂದರೆ ನೀವೆಲ್ಲಾದರೂ ಕೇಳಿದ್ದೀರಾ? ಸೊ ಅವರೇ ವಿಜಯಕಾಂತ್. ಸೊ ಸಮಾಜ ಸೇವೆ ನಟರುಗಳೆಲ್ಲರೂ ಮಾಡ್ತಾರೆ. ಪುನೀತ್ ಅವರಂತೂ ತುಂಬ ಮಾಡಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾ ಇರ್ತಾರೆ. ಎಲ್ಲ ನಟರು ಮಾಡ್ತಾರೆ. ಅದರಲ್ಲಿ ನಿಮಗೆ ಗೊತ್ತು ಯಾರ್ಯಾರು ಮಾಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತು. ಸೊ ಎಲ್ಲರೂ ಮಾಡ್ತಾರೆ. ಸೊ ಅವರು ಅದರಲ್ಲಿ ಇವರು ಒಬ್ಬರು. ಇವರು ಏನಂದರೆ ಮೇಯ್ನ್ಲಿ ಬೇರೆ ಬೇರೆ ಹೆಲ್ಪ್ ತುಂಬ ಮಾಡಿದ್ದಾರೆ. ಅದರಲ್ಲಿ ಎಸ್ಪೆಷಲಿ ಇವ್ರು ಏನಕ್ಕೆ ಫೇಮಸ್ ಅಂದರೆ ಇವರ ಆಫೀಸ್ ಬಂದವರಿಗೆಲ್ಲ ಊಟ. ಹಾಗೆಲ್ಲ ಅವಕಾಶಕ್ಕಾಗಿ ತುಂಬ ಅಲ್ದು ಅಲ್ಲಿ ಚೆನ್ನೈಯಲ್ಲಿ ಯಾರೇ ಆಗಲಿ, ಬೇರೆ ಭಾಷೆ ಇಲ್ಲ ಯಾವುದೇ ಭಾಷೆಯವರಾಗಲಿ ಹೋಗಿ ಅಲ್ದು, ಸೊ ಇಲ್ಲಿ ಊಟ ಸಿಗುತ್ತೆ, ಹೋಗಿ ಅಲ್ಲಿ ಊಟ ಮಾಡ್ಕೊಳ್ಳಿ ಮಧ್ಯಾಹ್ನ ಅಂದ್ಬಿಟ್ರೆ ಸಾಕು. ಸೊ ಅಲ್ಲೋಗಿ ಊಟ ಮಾಡೋದು ಎಲ್ಲರೂ. ಇದು ಅವರ ಸ್ಪೆಷಾಲಿಟಿ. ಸೊ ಇವತ್ತು ಅವರು ತೀರ್ಕೊಂಡಿದ್ದಾರೆ. ಮೋಸ್ಟ್ಲಿ ಅವರು ರಾಜಕೀಯಕ್ಕೆ ಬರದೇ ಹೋಗಿದ್ದರೆ ಇನ್ನೂ ಸ್ವಲ್ಪ ದಿವಸ ಇರ್ತಾಯಿದ್ರು. ರಾಜಕೀಯಕ್ಕೆ ಬಂದು ಒಂದು 29 MLAನ ಸಂಪಾದನೆ ಮಾಡಿದರು. ಅವರೆಲ್ಲ ಛಿದ್ರ ಆದಮೇಲೆ ಅವರು ಸ್ವಲ್ಪ ಮಾನಸಿಕವಾಗಿ ಕುಗ್ಗಿ ಹೋದರು ಅಂತ ಹೇಳ್ಬೋದು. ಅವರೊಬ್ಬ ಧೀಮಂತ ನಟ. ಸೊ ಅವರು ಇವತ್ತು ತೀರ್ಕೊಂಡಿದ್ದಾರೆ. ಸೊ ಅವರ ಚಿತ್ರ ಕನ್ನಡದಲ್ಲೂ ಒಂದು ಬಂದಿದೆ, ಯಜಮಾನ. ಆಮೇಲೆ ಚಿಕ್ಕ ಯಜಮಾನರು ರವಿಚಂದ್ರನವರು ಇನ್ನೂ ಬಂದಿರ್ಬೋದು, ನನಗೆ ಗೊತ್ತಿದ್ದಂಗೆ ಎರಡು ಎಕ್ಸಾಂಪಲ್ ಕೊಟ್ಟೆ. ಸೊ ಆಮೇಲೆ ನಮ್ಮ ದರ್ಶನ್ರವರು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ರವರು ಆರಂಭದ ದಿನದಲ್ಲಿ ಒಂದು ಅವ್ರ ಜೊತೆ ಒಂದು ಚಿತ್ರ ಮಾಡಿದ್ದಾರೆ. ಅವ್ರ ಜೊತೆ ಅಂದರೆ ಒಂದು ಕ್ಯಾರೆಕ್ಟರ್, ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದಾರೆ ವಲ್ಲರಸು ಅನ್ನೋ ಚಿತ್ರದಲ್ಲಿ. ಹೀಗೆ ಅವರು ಹಸಿದವರಿಗೆ ಅನ್ನ, ಅವ್ರ ಸ್ಪೆಷಾಲಿಟಿ. ಸೊ ಅದು ಇವತ್ತು ಎಲ್ಲರೂ ಚಿತ್ರರಂಗದಲ್ಲಿ, ತಮಿಳು ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ನೆನೆಸ್ಕೊಳ್ತಾರೆ ಸಿನಿಮಾದಲ್ಲಿ. ಅವ್ರಿಗೆ ವಿರೋಧಿಗಳು ಅನ್ನೋದೇ ಇಲ್ಲ, ಆ ಥರ ಒಬ್ಬ ವ್ಯಕ್ತಿ. ಸೊ ಅವ್ರು ತೀರ್ಕೊಂಡಿರೋದು ನಿಜವಾಗ್ಲೂ ತುಂಬ ದುಃಖ ಆಗುತ್ತೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ನಮಸ್ಕಾರ.